ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನಿಮ್ಮ ಚಾನಲ್ ನೋಡ್ತಾ ಇದ್ದೀವಿ, ತುಂಬಾ ಇದು ಇಷ್ಟ ಆಗ್ತಾ ಇದೆ. ಇಂಥವು ಎಷ್ಟೋ ಜನ ಲಕ್ಷಾಂತರ ಕೋಟಾಂತರ ಜನ ಪಾಪ ನೊಂದ್ಕೊಂಡಿದ್ದಾರೆ ಸರ್ ಗಂಡಸರು.
ಹ್ಮ್.
ನಿಮ್ಮ ಚಾನಲ್ ನೋಡ್ತಾ ಇದ್ದೀವಿ ಸರ್, 3 ದಿವಸ ನೋಡ್ತಾನೆ ಇದ್ದೀವಿ, ತುಂಬಾ ಇಷ್ಟ ಆಗ್ತಾ ಇದೆ. ಇದೇ ರೀತಿ ನಿಮಗೆ ಬೆಂಬಲ ಮಾಡ್ಕೊಂಡು ಪ್ರೋತ್ಸಾಹ ಕೊಟ್ಕೊಂಡು ಹೋಗ್ಬೇಕು ಸರ್. ಇದು
ನಿಮ್ಮಂಥವ್ರದ್ದೆಲ್ಲ ಬೆಂಬಲ ಇದ್ರೆ ನಾವೇನ್ ಬೇಕಾದ್ರೂ ಮಾಡ್ಬೇಕು ಸಾಧ್ಯ.
ನಾವೆಲ್ಲ ಮಾಡ್ತೀವಿ ಸರ್, ನಾವೆಲ್ಲ ನಮ್ಮ ಬೆಂಬಲ ನೋಡಿ ನಮ್ಮ ಕಮೆಂಟ್ಸ್ ಎಲ್ಲ ಬಂದಿರುತ್ತೆ ನೋಡಿ. 3 ದಿವಸ ನಮ್ಮ ಕಮೆಂಟ್ಸ್ ಡೈಲಿ ಬರ್ತಾನೆ ಇರುತ್ತೆ.
Okay.
ತುಂಬಾ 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 ಒಳ್ಳೆ ಕೆಲಸ ಸರ್ ಇದು. ಪ್ರಪಂಚದಲ್ಲಿ ನಮ್ಮ ವರ್ಲ್ಡಲ್ಲೇ ಯಾರು ಮಾಡಲಿಲ್ಲ ಸರ್ ಈ ಕೆಲಸ, ಅಂತ ಕೆಲಸ ಮಾಡ್ತಾ ಇದ್ದೀರಾ.
Okay.
ತುಂಬಾ ಗ್ರೇಟ್ ಸರ್. ನಿಮ್ಗೆ ತುಂಬಾ, ನಿಮಗೂ ನಿಮ್ಮ ಫ್ಯಾಮಿಲಿ ಕೂಡ ತುಂಬಾ ಒಳ್ಳೇದಾಗುತ್ತೆ ಸರ್ ಇದು.
Thank you, thank you.
ತುಂಬಾ ಇಷ್ಟ ಸರ್ ನಮ್ಗೆ. ನೋಡ್ತಾ 3 ದಿವಸ ನಾವು ಸುಮಾರು ಕಮೆಂಟ್ಸ್ ಆಗಿದೆ, ಸುಮಾರು ವಾಟ್ಸಪ್ ಅಲ್ಲೇ ಸ್ಟೇಟಸ್ ಎಲ್ಲ ಕಳಿಸ್ತಾ ಇದ್ದೀವಿ ನಮ್ಮವ್ರಿಗೆಲ್ಲರಿಗೂ.
ಹ್ಮ್.
ತುಂಬಾ ಇಷ್ಟ ಸರ್, ತುಂಬಾ ಗ್ರೇಟ್ ಸರ್ ಇದು.
ಹ್ಮ್.
ಮಾಡಿ ಮಾಡಿ ಸರ್, ಸಂತೋಷ ನಾವೆಲ್ಲ ಹೇಳ್ತಾ ಇದ್ದೀರಿ.
ಹ್ಮ್. ಯಾರು, ಎಲ್ಲಿಂದ ಕಾಲ್ ಮಾಡ್ತಿದ್ದೀರಿ?
ಮಾಡ್ತೀವಿ ಸರ್, ಮಾಡ್ತೀವಿ ಸರ್. ನಾವು ಚಂದಾಪುರ, ಆನೇಕಲ್ ತಾಲೂಕು ಚಂದಾಪುರ.
ಓಕೆ, ಏನ್ ನಿಮ್ಮ ಹೆಸರು?
ನಮ್ಮ ಹೆಸರು ವೆಂಕಟೇಶ್ ಅಂತ ಸರ್.
ಓಕೆ, ಸರಿ ಇದೆಯಾ ಮಾಡ್ತಿರೋದು?
ತುಂಬಾ ತುಂಬಾ 100ಕ್ಕೆ 200% ಎಕ್ಸ್ಟ್ರಾ ಇದೆ ಸರ್ ಇದು.
ಹ್ಮ್ ಹ್ಮ್.
ನಾವು ನೊಂದಿರೋ ಫ್ಯಾಮಿಲಿಗಳೆಲ್ಲ ಹೇಳ್ಕೊತೀರಿ, ನಿಮಗೂ ಒಂದು ಒಳ್ಳೆ ಕಾಲ ಬರುತ್ತೆ ಇರ್ರಿ, ತಡ್ಕೊಳ್ಳಿ, ಯಾರೋ ಪುಣ್ಯಾತ್ಮ ಒಬ್ರು ಬರ್ತಾ ಇದ್ದಾರೆ, ಒಳ್ಳೆ ಕೆಲಸ ಮಾಡ್ತಾರೆ, ಭಗವಂತನ ರೂಪದಲ್ಲಿ ಮನುಷ್ಯರ ರೂಪದಲ್ಲಿ ಭಗವಂತ ಬಂದು ಹೇಳ್ತಾ ಇರ್ಬೋದು.
ಹ್ಮ್.
ಇದೀಗ ತುಂಬಾ ನೊಂದ್ಕೋಬೇಡಿ, ನಿಮಗೂ ಒಂದು ಕಾಲ ಬರುತ್ತೆ ಅಂದ್ಬಿಟ್ಟು ನಾವೆಲ್ಲ ಹೇಳ್ಕೊಂತ ಇದ್ದೀವಿ ಸರ್ ನಿಮ್ಮ ಬಗ್ಗೆ.
ಹ್ಮ್.
ಈಗ ಇಷ್ಟೊತ್ತು ಯಾರೋ ಲೇಡೀಸ್ ಮಾತಾಡ್ರಲ್ಲ, ಇವೆಲ್ಲ ಕೇಳಿಸ್ಕೊಂಡಿದ್ರಿ ನಾವು, ನಿಮ್ಮ ಚಾನಲ್ ನೋಡ್ತಾನೆ ಇದ್ರಿ ನಾವೀಗ.
ಓಕೆ. ಹ್ಮ್ ಹ್ಮ್.
V2 channel ಅಲ್ಲ ಸರ್?
ಹೌದು.
ಹಾಂ, ಅದೇ ಸರ್, ಕಂಟಿನ್ಯೂ ಮಾಡ್ತೀರಿ ನಾವು ಅದನ್ನ ನೋಡ್ತಾ ಇರ್ತೀರಿ.
ಹ್ಮ್. ಹ್ಮ್.
ನಾವು ಸುಮಾರು ಕಡೆ ನೋಡಿ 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 ನಮ್ಮದು ಯಾವುದೋ ಲೈಟಾಗಿ ಒಂದು ಇನ್ಸಿಡೆಂಟ್ ಇದೆ, ಅದು ನಾವು ಹೇಳ್ಬಾರ್ದು, ಈಗ ಹೇಳಲ್ಲ.
ಹ್ಮ್. <laughs> ಹೇಳ್ಕೋಬೇಕ್ರಿ, ನನ್ಗೆ ಅದೇ ಪ್ರಾಬ್ಲಮ್ ಆಗೋದು, ಗಂಡಸರು ಹೇಳ್ಕೊಳ್ತಾ ಇಲ್ಲ, ಹೇಳ್ಕೋಬೇಕು.
ಇಲ್ಲ ಸರ್, ಸಮಯ ಇಲ್ಲ ಸರ್, ಸಮಯ ಬಂದಾಗ ನಾವು ನಿಮ್ಗೆ ಕಾಲ್ ಮಾಡಿ ಮಾತಾಡ್ತೀವಿ ನಾವು. ಇಲ್ಲ ನಿಮ್ಮ ಆಫೀಸಲ್ಲಿ ಆಫೀಸ್ಗೆ ಡೈರೆಕ್ಟ್ ಬರ್ತೀರಿ, ನಾವು ಸುಮಾರು ಇಂಟ್ರೊಡ್ಯೂಸ್ ಮಾಡ್ತೀವಿ ಜನಕ್ಕೆ, ಸುಮಾರು ಇಂಟ್ರೊಡ್ಯೂಸ್ ಮಾಡ್ತೀವಿ ಸರ್.
ಓಕೆ. ಓಕೆ.
ಸುಮಾರು ಕೋಟಾಂತರ ಜನ ನೊಂದ್ಕೊಂಡು ಪಾಪ ಪುರುಷರು ಇಟ್ಟಾಡ್ಕೊಂಡು ಎಷ್ಟೋ ಫ್ಯಾಮಿಲಿ ಅನಾಹುತ ಆಗೋಗಿ ಕೊಲೆಗಳು ಮಾಡ್ಸಿದಾರೆ ಲೇಡೀಸು, ಸುಮಾರು ಜನ ತೊಂದರೆಗಳಾಗಿದೆ ಸರ್ ಪಾಪ ಜನಕ್ಕೆ.
ಹ್ಮ್ ಹ್ಮ್ ಹ್ಮ್. ಅದೇ ಅದಕ್ಕೆಲ್ಲ ಕಡಿವಾಣ ಹಾಕ್ಲೇಬೇಕು, ಇಲ್ಲಾಂದ್ರೆ ನಮ್ಗೆ ಉಳಿಗಾಲ ಇರಲ್ಲ.
ತುಂಬಾ ಹಾ
ಇಲ್ಲಾಂದ್ರೆ ಅಂದ್ರೆ ನಾನು ಎಲ್ಲಾ ಹೆಂಗಸರು ಕೆಟ್ಟವ್ರು ಅಂತ ಹೇಳಿದ್ರೆ ನಾನು ಹೆಣ್ಣು ವಿರೋಧಿನೂ ಇಲ್ಲ. ರಿಯಾಲಿಟಿ ನ್ಯಾಯ ಅನ್ನೋದು ಎಲ್ಲಾರ್ಗು ಒಂದೇ ಬೇಕಲ್ಲ.
ಇಲ್ಲ ಇಲ್ಲ ಸರ್, ಹೌದು ಸರ್, ನ್ಯಾಯ ರೀತಿ ನೀವು ಕರೆಕ್ಟಾಗಿ ಮಾಡ್ತಾ ಇದ್ದೀರಾ, ಹೆಣ್ಣು ವಿರೋಧಿ ಅಲ್ಲ ನೀವು.
ಹ್ಮ್
ಕೆಟ್ಟಿರೋ ಹೆಂಗಸ್ರಿಗೆ ಮಾತ್ರ ನೀವು ನಿಮ್ಮನ್ನ ತಿಳ್ಕೊಂತ ಇದ್ರೆ ಹೊರತು ತಪ್ಪಾಗಿ 100ಕ್ಕೆ 60-70% ಒಳ್ಳೆ ಜನ ಇದ್ದಾರೆ ಸರ್.
ಹ್ಮ್.
ಒಂದು 30% ಹೆಂಗಸ ಇದ್ದಾರೆ ಕೆಟ್ಟಿ ಪಾಪ ತುಂಬಾ ಅನಾಹುತ ಆಗಿ.
ಸಾರಿ, ನೀವು ಪರ್ಸೆಂಟೇಜ್ ರಾಂಗ್ ಹೇಳ್ಬಿಟ್ರಿ.
ಹೌದಾ ಸರ್?
ಹೌದು,
ಯಾವ ಥರ ಸರ್?
30% ಒಳ್ಳೆಯವ್ರಿಲ್ಲ.
ಅಲ್ಲ ಸರ್, 70% ಒಳ್ಳೆಯಿದ್ದಾರೆ.
ಇಲ್ಲ, ಸಾರಿ, 70% ಒಳ್ಳೆಯವರು ಇಲ್ಲ.
ಇಲ್ಲ ಅಂತೀರಾ? ಹಾಂ, ಹೇಳಿ. ಹೌದಾ?
ಇಲ್ಲ,
ಇಲ್ಲ, ಇರ್ಲಿ ಇರ್ಲಿ, ಪರವಾಗಿಲ್ಲ. ಯಾಕಂದ್ರೆ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ, ಒಳ್ಳೆ ಜನ ನಾವು ನೋಡ್ತಾ ಇರ್ತೀರಿ.
ಅದು ಓಕೆ.
ಹಾಂ
ಬಟ್ ನೀವು ಹೇಳಿದ್ರಲ್ಲ, ಅದರಲ್ಲಿ ಕರೆಕ್ಷನ್ ಇರ್ಲಿ.
ಹಾಂ,
70% ಕೆಟ್ಟೋಗ್ಬಿಟ್ಟಿದ್ದಾರೆ, 30% ಒಳ್ಳೆಯವರಿದ್ದಾರೆ.
ಹೌದು ಸರ್. ಹೌದೌದೌದು. ಏನು ಸರ್ ಮಾಡೋದು, ಪ್ರಪಂಚ ಹಂಗೆ ಆಗ್ತಾ ಇದೆ ಈಗ.
ಹ್ಮ್.
ಒಳ್ಳೆ ಗಂಡಸರಿಗೆ, ಒಳ್ಳೆ ನ್ಯಾಯವಾದ ಸಂಸಾರಿಗಳಿಗೆ ಕಾಲನೇ ಇಲ್ಲ ಸರ್.
ಎಸ್ ಎಸ್, ಇದು ಸತ್ಯ.
ಇದು ಸತ್ಯ ಅಂದ್ರೆ 100 to 200% ಸತ್ಯ ಸರ್ ಇದು. ನಾವು ನೋಡ್ತಾ ಇರ್ತದೆ ಪ್ರಪಂಚದಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ನಡೆಯೋ ಅನಾಹುತಗಳು ನೋಡ್ತಾ ಇದ್ರೆ ಸರ್, ಹೆಂಡ್ತಿರೇ ಕರ್ಕೊಂಡೋಗಿ ಇನ್ನೊಬ್ಬರ ಕಡೆ ಕರ್ಕೊಂಡೋಗಿ ಅವ್ರ ಲವರ್ ಕಡೆ ಕೊಂಡೋಗಿ ಕೊಲೆಗಳು ಮಾಡಿಸ್ತಾ ಇದ್ದಾರೆ ಸರ್.
ಹ್ಮ್ ಹ್ಮ್
ಪಾಪ ಜನ ಗಂಡಸರಿಗೆ ಮಕ್ಕಳು 3 ಜನ 4 ಜನ ಮಕ್ಕಳಿದ್ರು ಕೂಡ ನಾವೆಲ್ಲ ನೋಡ್ತಾ ಇದ್ದೀವಿ ಸರ್.
ಹ್ಮ್
ನಾವು ಇದು ಫೇಸ್ಬುಕ್ ಜಾಸ್ತಿ ನೋಡ್ತಾ ಇರ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ನೀವು ಮಾಡ್ತಾ ಇರೋದು ತುಂಬಾ ಒಳ್ಳೆ ಸರ್. ಇದು ಪ್ರಪಂಚಕ್ಕೆ ವರ್ಲ್ಡಲ್ಲೇ ಯಾವ್ದು ಈ ಚಾನಲ್ ಮಾಡಿಲ್ಲ, ಈ ತರ ಮಾಡಲಿಲ್ಲ. ಇದರಿಂದ ಗಂಡಸರಿಗೆ ಸ್ವಲ್ಪ ಬುದ್ಧಿ ಬರಲ್ಲ ಅಂದ್ರೆ ಕಾರಣ ಏನಪ್ಪಾ ಅಂದ್ರೆ, ಅವ್ರ ಸಂಸಾರಗಳು ಚೆನ್ನಾಗಿದ್ದಿ, ಅವ್ರ ಕುಟುಂಬಗಳು ಚೆನ್ನಾಗಿದ್ದು, ಅವ್ರ ಮಕ್ಕಳು ಪೋಷಣೆಗಳು ಮಾಡ್ಕೊಂಡು ಚೆನ್ನಾಗಿರ್ಬೇಕು.
ಹ್ಮ್.
ಇದು ಮಾತ್ರ ಮಾಡ್ತಾ ಇದ್ರಿ ನೀವೀಗ.
ಓಕೆ ಓಕೆ, ನಿಮ್ಮೆಲ್ಲರ ಬೆಂಬಲ ಇರ್ಲಿ, ಸಪೋರ್ಟ್ ಇರ್ಲಿ, ಆಯ್ತಾ?
ಮಾಡ್ತೀವಿ ಸರ್.
ಮಾಡೋಣ. ಯಾರ್ಯಾರು ನೊಂದಿದ್ದಾರೆ ಗಂಡಸರು ಎಲ್ಲರನ್ನು ಬರ ಕೇಳಿ ಆಚೆ. ಇವಾಗ ಗಂಡಸರು ಎದ್ದೇಳೋ ಅಂತ ಸಮಯ, ಎದ್ದೇಳ್ಬೇಕು.
ಹೌದು
ಕಾನೂನಿಗೆ ಅರಿವು ಅಂದ್ರೆ ಕಾನೂನು ಅರಿವು ಅವ್ರಿಗೂ ಗೊತ್ತಾಗ್ಬೇಕು.
ಹೌದು
ಆಮೇಲೆ ಕಾನೂನಲ್ಲಿ ಹೋರಾಟ ಮಾಡೋಣ. ನಮ್ಗೆ ಏನು, ನಾನು ಬೈಲ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ರಿಜಿಸ್ಟ್ರೇಷನ್ ಆಗ್ತಾ ಇದೆ, ಸಿದ್ದರಾಮಯ್ಯನ ಕಡೆಯಿಂದಾನೇ ಇದನ್ನ ಚಾಲನೆ ತರಿಸ್ತೀನಿ.
ಹೌದು ಹೌದು ಸರ್.
ಸೊ ನನ್ಗಂತೂ ಸಾವಿರಾರು ಜನ ಕಾಲ್ ಮಾಡ್ತಾ ಇದ್ದಾರೆ, ಎಲ್ಲಾರು ಹೇಳಿದ್ರೆ. ಆದ್ರೆ ಕೆಲವೊಬ್ರು ಆಚೆ ಬರ್ತಲ್ಲ, ಯಾಕಂದ್ರೆ ಅಂದ್ರೆ ಅವ್ರ ಮಾನ ಮರ್ಯಾದೆ ಹೋಗುತ್ತೆ ಅಂತ ಹೇಳಿ.
ಹಾ, ಇದು ಸರ್ ಮರ್ಯಾದೆ ಪ್ರಶ್ನೆ.
ನೀನ್ ಬದುಕಿದ್ದು ನೆಮ್ಮದಿಯಾಗಿ ಬದುಕಿಲ್ಲ ಅಂದ್ರೆ ಮಾನ ಮರ್ಯಾದೆ ಕಟ್ಕೊಂಡು ಏನ್ ಮಾಡ್ಬೇಕು?
ನೀವು ಈಗ ಸ್ಟಾರ್ಟ್ ಮಾಡಿದ್ದೀರಾ, ಇದು ಹಿಂಗೆ ಡೆವಲಪ್ಮೆಂಟ್ ಆಗಿ ಸುಮಾರು ವರ್ಲ್ಡೇ ಇದು ತಲುಪಬೇಕಿದು.
ಹ್ಮ್ ಹ್ಮ್ ಹ್ಮ್.
ಆ ರೀತಿ ಇದನ್ನ ಬೆಳೆಸಿ ಸರ್ ಇದನ್ನ.
ಖಂಡಿತ ನಿಮ್ಮ ನಿಮ್ಮಂತವರೆಲ್ಲ ಬೆಂಬಲ ಇರ್ಲಿ.
ಏನೋ ಸರ್, ಯಾರೋ ದೇವ್ರು ಮಾಡೋ ಕೆಲಸ ನೀವು ಮಾಡ್ತಾ ಇದ್ದೀರಾ, ದೇವ್ರ ಕಣ್ ಕಾಣಲ್ಲ ನೀವು ಕಾಣ್ತಾ ಇದ್ದೀರಾ ಜನಕ್ಕೆ.
ಹ್ಮ್.
ಎಲ್ಲ ಪ್ರತಿಯೊಬ್ರು ನೋಡಿದವರೆಲ್ಲ ಇದನ್ನ ವೆರಿ ಗುಡ್, ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದಾರೆ ಮಾರಾಯರು, ಪುಣ್ಯಾತ್ಮರವರು.
ಸರ್, ನಂದೊಂದೇ ಗುರಿ ಸರ್, ಏನೋ ಹುಟ್ಟಿದ್ವಾ ಬದುಕ್ದ್ವಾ ಸತ್ವಾ ಅಂತ ಇರಬಾರ್ದು, ಹುಟ್ಟಿದ ಮೇಲೆ ಏನಾದ್ರೂ ಒಂದ್ ಮಾಡ್ಬೇಕು ಅನ್ನೋದು.
ಹೌದು ಸರ್,
ಸೊ ಭಗವಂತ ಇದ್ ಜ್ಞಾನ ಕೊಟ್ಟ, ಇದನ್ ಮಾಡು ಅಂತ ಹೇಳಿ.
ಹೌದು ಸರ್, ಮಾಡ್ತಾ ಇದ್ದಾರೆ.
ಯಾಕಂದ್ರೆ ನೊಂದೋಗಿರೋ ಹುಡುಗರು ಪಟ್ಟಿ ಹಾಕೊಂಡ್ರೆ, ನೊಂದೋಗಿರೋರು, ಲವ್ ಫೇಲಿಯರ್ ಇಂದ ಸತ್ತಿರೋರು, ಹೆಂಡತಿಯಿಂದ ಮೋಸ ಆಗಿ ಸತ್ತಿರೋರು, ಅವ್ರದ್ದೆಲ್ಲ ನೋಡಿದ್ರೆ ಕೋಟ್ಯಾಂತರ ಜನ ಇದ್ದಾರೆ.
ಹ್ಮ್, ಹೌದು ಸರ್, ಕೋಟ್ಯಾಂತರ ಜನ.
ಸೊ ನಮ್ ಕೈಲಿ ಆದಷ್ಟು ಒಂದ್ ಅಳಿಲ್ ಸೇವೆ ಅಂತ ಹೇಳಿ ಮಾಡೋಣ.
ಮಾಡಿ ಮಾಡಿ ಮಾಡಿ.
ಇದನ್ನ ಒಂದ್ ಒಳ್ಳೆ ರೀತಿಲೇ ಮಾಡ್ಕೊಂಡು ಹೋಗೋಣ ಸರ್.
ಓಕೆ ಓಕೆ ಸರ್, ಮಾಡಿ ಸರ್. ನಾವು ಬಂದು ತರ್ತೀರಾ?
ಹ್ಮ್.
ಪ್ರಪಂಚದಲ್ಲಿ ಗಂಡಸರಿಗೆ ಮೂರು ಗಾಸು ಮರ್ಯಾದಿಲ್ಲ ಸರ್.
ಹೌದು.
ಹೆಂಗಸರು ಏನೇ ಮಾಡ್ಲಿ, ಅವ್ರು ಏನೇ ಮಾಡ್ಲಿ, ಒಳ್ಳೇದೇ ಮಾಡ್ಲಿ ಕೆಟ್ಟದೇ ಮಾಡ್ಲಿ, ಅವ್ರದ್ದೇ ಓಕೆ. ಅವ್ರು ಒಳ್ಳೇದ್ ಮಾಡಿದ್ರೆ ಪರವಾಗಿ ಅವ್ರ ಪುರುಷರು ಅವ್ರ ಗಂಡಸರು ಸ್ವಲ್ಪ ಸಂತೋಷ ಪಡ್ತಾರೆ. ಅದೇ ಅನ್ಯಾಯ ಮಾಡೋ ಟೈಮಲ್ಲಿ ನೊಂದಿ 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 ಅವ್ರನ್ನ ಎದ್ದಿಸಿ ಮಾತಾಡೋಕ್ಕಾಗಲ್ಲ. ಸ್ಟೇಷನ್ಗೆ ಹೋದ್ರೆ ಅವ್ರನ್ನೇ ನೀವು ಹೇಳ್ದಂಗೆ ಬಟ್ಟೆ ಬಿಚ್ಚಿ ಕುಳಿಸಿ ಏನೋ ಮಾಡಿದೆ ಬೋಳಿ ಮನೆ ಅಂದ್ಬಿಟ್ಟು ಎಲ್ಲ ಇಟ್ಟು ಅವ್ರಿಗೆ ಪನಿಷ್ಮೆಂಟ್ ಕೊಟ್ಟು ಇವ್ರನ್ನ ಇವ್ರು ಬೆಂಬಲ ಕೊಡ್ತಾರೆ. ಈ ಮಹಿಳಾ ಸೇವಾ ಸಮಾಜ ಬಂದಿದ್ದೀರಾ ಸರ್ ಈಗ? ತುಂಬಾ ಡೇಂಜರ್ ಸರ್. ಅವರೇ ಅವ್ರಿಗೆ ಜಾಸ್ತಿ ಬೆಂಬಲ ಕೊಡೋದು ಅವರೇನೆ.
ಹೌದು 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 ಹೌದು.
ಆ ರೀತಿ ಆಗ್ತಾ ತುಂಬಾ ಅನ್ಯಾಯ ಆಗ್ತಾ ಇದೆ.
ಅದಕ್ಕೆ ಇವಾಗ ಪುರುಷ ರಕ್ಷಣಾ ಆಯೋಗ ಅಂತ ಮಾಡಿದೀವಲ್ಲ ಬಿಡಿ, ಮಾಡೋಣ.
ಮಾಡಿ ಸರ್, ದಯವಿಟ್ಟು ಮಾಡಿ ಸರ್. ಇದು ಹಿಂಗೆ ಡೆವಲಪ್ಮೆಂಟ್ ಮಾಡಿ ಮಾಡಿ ಸರ್. ನಾವೆಲ್ಲ ಬೇಕಾದ್ರೆ ಬಂದು ಸೇರ್ತೀವಿ ನಿಮ್ಮ ಜೊತೆ.
ಖಂಡಿತ ಖಂಡಿತ.
ಖಂಡಿತ ಬರೋಣ ಸರ್.
ಹ್ಮ್ ಹ್ಮ್.
ಒಳ್ಳೇದಾಗಲಿ ನಿಮಗೆ.